Hi hello welcome back to Pavithra Suryavamshi YouTube channel. ಇವತ್ತು ನಾವು ಪಟಾಯದ famous food street Runway food ಸ್ಟ್ರೀಟ್ಗೆ ಹೋಗ್ತಾ ಇದ್ವಿ. ಬನ್ನಿ, ಅಲ್ಲಿ ಯಾವ್ಯಾವ ಥರದ ತಿಂಡಿ ಇರುತ್ತೆ, ನಾವು ತಿನ್ನೋ ಥರದ್ದು ಇರುತ್ತಾ, ಬರೀ ಇವರೇ ತಿನ್ನೋ ಥರದ್ದು ಇರುತ್ತಾ, ಏನು ಎತ್ತ ಅಂತ ನೋಡೋಣ. ಸೊ ನಾವು ನಾಲ್ಕು ಜನ ರೆಡಿಯಾಗಿ ನೈಟ್ ಹೊರಟಿದ್ದೀವಿ. ಬನ್ನಿ ಎಕ್ಸ್ಪ್ಲೋರ್ ಮಾಡೋಣ ಯಾವ ಥರ ಇರುತ್ತೆ, ಏನು ಎತ್ತ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಹಲೋ, ಇವಾಗ ಹೊರಟಿದ್ದೀವಿ ಸುಮ್ಮನೆ ಹೊರಗಡೆ ಸುತ್ತಾಡ್ಕೊಂಡು ಬರೋಕ್ಕೆ. ಗೊತ್ತಿಲ್ಲ ಏನೇನಿದೆ ಅಂತ,
ಒನ್ ಪಾಯಿಂಟ್ ಸಿಕ್ಸ್ ಕಿಲೋಮೀಟರ್
ನೋಡೋಣ ಬನ್ನಿ ಫ್ರೆಂಡ್ಸ್, ಹೋಗೋಣ.
ಅದೇನಂತ ಹೆಸರೇ ಗೊತ್ತಿಲ್ಲ.
ಔಟ್ಫಿಟ್ ತೋರಿಸ್ತೀನಿ ಬನ್ನಿ ಎಲ್ರದು. ಅಯ್ಯೋ ಏನಿಲ್ಲ, ಸುಮ್ಮನೆ ಹಾಕೊಂಡಿದ್ದೀನಿ. ಏನೂ ಇಲ್ವಂತೆ ನೋಡಿ, ಸುಮ್ಮನೆ ಹಾಕೊಂಡಿರೋದಂತೆ ಅವರಿಬ್ರದ್ದು ಬಿಡಿ. ಅದೇ ಚಡ್ಡಿ, ಅದೇ ಟೀ ಶರ್ಟ್. ಹಲೋ ಗಾಯ್ಸ್, ತಿರುಗಿ ಹರಿ, ಏನು ತೋರಿಸ್ತಾ ಇದೀಯ ಹರಿ? ಒಟ್ಟು ಒಳಗೆ ಎಳ್ಕೊ ಹರಿ.
ರನ್ವೇ ಸ್ಟ್ರೀಟ್ ಫುಡ್ ಅಂತಾರಂತ ಅದಕ್ಕೆ.
ಓಕೆ ನೋಡಿ, ನಾವಿರೋ ಹೋಟೆಲ್ ನೋಡಿದಿರಲ್ಲ,
ಹಾ, ರನ್ವೇ ಇದೆ. ರೋಡ್ ಅಂತ ಬಂದಿದೆ ಅದು.
ಬೆಲ್ಲ ಬೆಲ್ಲ ಏನಿದು, ಬೆಲ್ಲ ಎಕ್ಸ್ಪ್ರೆಸ್.
ಬೆಲ್ಲ ಎಕ್ಸ್ಪ್ರೆಸ್.
ಫ್ರೆಂಡ್ಸ್, ಬಚ್ಚಿಕೊಂಡಿದೀವಿ ಅಂತ ಆಟ ಆಡಿಸ್ತಾ ಇದೀವಿ
ನೋಡ್ದಕಣ್ ಬಾ. ನಾನು ಹೇಳ್ತಾ ಇದ್ದೆ ಈಗ ಪಕ್ಕ ಇವ್ರು ನೋಡ, ಇಬ್ರು ಬಿಟ್ಟೋಗ್ತಾ ಇರ್ತಾರ, ಹೌಸ್ಕೊಂಡು ನಮ್ಗೆ ಆಟ ಆಡ್ತಾರೆ ನೋಡ ಹಂಗೆ.
ಅಂತ. ಹುಡುಕುದ್ರಾ?
ಅದಕ್ಕೆ ನಾನು ಹೇಳಿದೆ ಹಿಂಗೆ ಅನ್ಕಂಡೆ ಬಂದೆ, ಇಲ್ಲೇ ಇದಾರೆ ಇಲ್ಲೇ ಇದಾರೆ ಅಂತ ಗೊತ್ತಾಯ್ತು.
ಅದನ್ನೇ ಹೇಳಿದ್ದು, ಹುಡುಕ್ತ್ರಾ?
ಹುಡ್ಕೋದಲ್ಲ ಅದು, ಇದಾರೆ ಅಂತ ಗೊತ್ತಾಯ್ತು.
ನಿಮಗೆ ಹೇಳೋಷ್ಟೊತ್ತಿಗೆ ಬಂದ್ಬಿಟ್ರು ಫ್ರೆಂಡ್ಸ್.
ಬಚ್ಚಿಕೊಂಡಿದ್ವಿ, ಅರ್ಧ ಗಂಟೆ ಆಗಿತ್ತು. ಆಚಿನಿ.
ಎಸ್, ನಾವಿವತ್ತು ಬಂದಿರೋದು ರನ್ವೇ ಫುಡ್ ಸ್ಟ್ರೀಟ್ ಅಂತ. ಇದು one of the famous food street ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಎಲ್ಲ ಥರದ್ದು ಬಟ್ಟೆ ಆಗಿರ್ಬೋದು, ಸ್ಲಿಪ್ಪರ್ ಆಗಿರ್ಬೋದು, ಜಾಸ್ತಿ ಇದ್ದಿದ್ದೆ ಫುಡ್ಸು. ತುಂಬ ಫುಡ್ಡೀಸ್ ಅಂತ ಏನು ಹೇಳ್ತೀವಲ್ಲ, ತುಂಬ ತಿಂತಾರಲ್ಲ ಅವರೆಲ್ಲ ಇಲ್ಲಿ ಬಂದರೆ ಓಕೆ. ಇಲ್ಲಿ ನೋಡ್ಬೋದು ನೀವು, ಬಟ್ಟೆ ತೊಗೊಂಡು ಅದರಲ್ಲಿ ಹೇಗೆ ಪ್ಯಾಂಟನ್ನು ಮಾಡ್ಬೋದು ಅಂತ ತೋರಿಸ್ತಾ ಇದ್ರು. ಇಲ್ಲೆಲ್ಲರೂ ತಗೋತಾ ಇದ್ರು. ಸೊ ನಾವೇನು ತಗೊಳ್ಳಿಲ್ಲ, ನೋಡೋಣ ಹೆಂಗೆ ಮಾಡ್ತಾರೆ ಅಂತ ನೋಡೋಣ, ಗೊಂಬೆಗೆಲ್ಲ ಹಾಕ್ತಾ ಇದ್ರಲ್ಲ ಹೇಗೆ ಕಾಣಿಸುತ್ತೆ ಅಂತ ನೋಡೋಣ ಅಂತ ಸುಮ್ಮನೆ ಹಾಗೆ ನಿಂತ್ಕೊಂಡು ಒಂದ್ಸಲ ಕಣ್ಣಾಡ್ಸಿದ್ವಿ. ಬಂದಿದ್ದೀವಲ್ಲ, ಒಂದು ರೌಂಡ್ ಎಲ್ಲ ನೋಡ್ಕೊಂಡು ಬರೋಣ ಏನೇನಿರುತ್ತೆ ಅಂತ. ಫುಡ್ಡಲ್ಲಂತೂ ಬರೀ ಬ್ಯಾಡ್ದಿರೋದೇ ಇತ್ತು, ಜಿರ್ಲೆ ಅಂತೆ ಅದು ಇದು ಅಂತ. ನೋಡಿ ಇಲ್ಲಿ ಆಂಟಿ ಗೊಂಬೆಗೆ ಪ್ಯಾಂಟ್ ಮಾಡ್ತಾ ಇದ್ದಾರೆ. ಆ ಬಟ್ಟೆ ಕ್ಲಾತ್ ತೊಗೊಂಡ್ರೆ ಸಾಕು, ಅವರೇ ಅದರಲ್ಲಿ ಪ್ಯಾಂಟ್ನ ರೆಡಿ ಮಾಡಿಬಿಡ್ತಾರೆ ಫಾರ್ ಅ ಸೆಕೆಂಡಲ್ಲಿ. ಸೊ ಸಖತ್ತಾಗಿದೆ ಅಲ್ವಾ, ನಾವು ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಇದೆಲ್ಲ ಒಂದು ಟ್ರೆಂಡು, ಈ ಆನೆದು ಅದು ಇದು ಎಲ್ಲ ಪ್ರಿಂಟ್ದೆಲ್ಲ. ಸೊ ಬೇಡ ಅಂತ ಅಂದ್ಕೊಂಡು ಅಲ್ಲಿ ಹಾಗೆ ಕಣ್ಣಾಡಿಸ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಎಲ್ಲ ಥರದ್ದು ಎಕ್ಸ್ಪ್ಲೋರ್ ಮಾಡೋಣ ಅಂತ. ಟೈಮ್ ಆಗುತ್ತೆ, ಸೊ ಬೇಗ ಬೇಗ ಹೋಗ್ಬೇಕಂತ. ಇಲ್ಲಿ ಯಾರೋ ಮಸಾಜ್ ನೋಡಿ ಯಾವ ಥರ ಮಾಡ್ತಾಯಿದ್ದಾರೆ ಅಂತ. ಒಳ್ಳೆ ಮೊಳೆನ ಕುಡ್ದಂಗೆ ಅನಿಸ್ತಾ ಇದೆ. ಅವ್ನು ಮಸಾಜ್ ಮಾಡ್ತಿದ್ದಾನೋ ಏನು ಮಾಡ್ತಿದ್ದಾನೋ ಅಂತಲೇ ಗೊತ್ತಿಲ್ಲ. ಸೊ ಇಲ್ಲಿ ಎಲ್ಲ ಹಾಕಿದ್ರು ಎಷ್ಟು ಆಗುತ್ತೆ ಅಂತ.
ಅಂದರೆ ಬೆನ್ನು ನೋವೆಲ್ಲ ಇರುತ್ತಲ್ಲ, ಅವ್ರಿಗೇನೋ ರಿಲೀಫ್ ಆಗುತ್ತೆ ಅಂತ ಹೇಳಿ ಮಾಡ್ತಾಯಿದ್ರು. ಇಲ್ಲಿ ನೋಡ್ಬೋದು ನೀವು ಟೊಪ್ಪೀಸ್ ಆಗಿರ್ಬೋದು, ಅದ್ರ ಮೇಲೆಲ್ಲ ಥೈಲ್ಯಾಂಡ್ ಅಂತ ಹಾಕಿತ್ತು, ಪರ್ಸು ಮತ್ತೊಂದು ಮಗದೊಂದು ಎಲ್ಲ ಇದೆ. ಆ್ಯಂಡ್ ಇಲ್ಲಿ ಸ್ಲಿಪ್ಪರ್ಸ್ ಇದೆ. ಸೊ ಸ್ಲಿಪ್ಪರ್ಸ್ ನೋಡೋಣ ಅಂತ ಹೇಳಿ ನಾನು ಒಂದು ಸ್ಲಿಪ್ಪರ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಹೋದೆ. ಯಾವ ಥರ ಇರುತ್ತೆ ಪ್ರೈಸ್ ನೋಡೋಣ, ಚೆನ್ನಾಗಿರುತ್ತಾ ಕ್ವಾಲಿಟಿ ಎಲ್ಲ ಹೇಗೆ ಅಂತ. ಸೊ ಹೊರಗಡೆಯಿಂದ ಅಂತೂ ಚೆನ್ನಾಗಿ ಕಾಣಿಸ್ತಾ ಇತ್ತು ಎಲ್ಲ. ಸೊ ಒಳಗಡೆ ಹೋಗಿ ಸುಮ್ಮನೆ ನೋಡಿಬಿಟ್ಟು ಹಾಗೆ ವಾಪಸ್ ಬಂದರೆ ಇವ್ರು ಏನು ಬೈತಾರೋ, ಅವ್ರ ಭಾಷೆಲಿ ನಮಗಂತೂ ಅರ್ಥ ಆಗಲ್ಲ ಅಂತ ಹೇಳಿ ಹೋದರೆ ತೊಗೊಂಡೇ ಬರಬೇಕು ಅಂತ ಅಂದ್ಕೊಂಡು ಹೋಗಿದ್ವಿ. ಸೊ ಅಲ್ಲಿ ಒಂದು ಸ್ಲಿಪ್ಪರ್ನ ನಾನು ನೋಡಿದೆ, ನಂಗೆ ಇಷ್ಟ ಆಯಿತು. ಅದನ್ನ ವೇರ್ ಮಾಡಿ ಕೂಡ ನೋಡಿದೆ. ನೀವು ನೋಡ್ಬೋದು ಎಲ್ಲ ಟೂ ಹಂಡ್ರೆಡ್ ಥಾಯ್ ಬಾತ್, ಏನು ಟೂ ಫಿಫ್ಟಿ, ತ್ರೀ ಹಂಡ್ರೆಡ್ ಈ ರೇಂಜಲ್ಲಿನೇ ಇತ್ತು. ಸೊ ನಾನು ಈಗ ಅಲ್ಲಿ ಒಂದು ವೇರ್ ಮಾಡ್ತೀನಿ, ನೀವು ಅದು ನೋಡ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ. ಸೊ ತಗೊಳ್ಳೋದ ಬೇಡ ಅಂತ ಕನ್ಫ್ಯೂಷನಲ್ಲಿ ಇದ್ದೆ, ಒಂದೇನಾದರೂ ಒಂದು ಪೇರಾದ್ರು ತೊಗೊಳ್ಳೋಣ ಅಂತ. ನೀವು ನೋಡಿ ಅದು ಕಾರ್ಟೂನ್ ಇರೋ ಅಂಥದ್ದು. ಸೊ ಅದನ್ನು ತಗೊಳ್ಳಿಲ್ಲ ನಾವು, ನೋಡ್ಬಿಟ್ಟು ಹಾಗೆ ಬಂದ್ವಿ, ಯಾಕಂದರೆ ಫೈವ್ ಹಂಡ್ರೆಡ್ ಹೇಳಿದರು ಅದಕ್ಕೆ.
ನೋಡಿ ಫ್ರೆಂಡ್ಸ್, ತಗೊಳ್ಳಿಲ್ಲ, ಹಂಗೆ ಬಂದಿದ್ದೀವಿ.
ಅಷ್ಟೊಂದು ಚೆನ್ನಾಗೇನಿರ್ಲಿಲ್ಲ ಅದು.
ಇವನ್ ಕರ್ಕೊಂಡೋದ್ರೆ ಅದೇ ಹಾಡು.
ಏ, ನೀವಿಬ್ರೇ ಒಂದು ಟಾಸ್ಕ್, ಫ್ರೆಂಚ್ ಫ್ರೆಂಚ್ ಫ್ರೈಸ್ ತಗೊಂಬನ್ನಿ ಹೋಗಿ ಎಲ್ಲಾದ್ರೂ ವೆಜ್ ಇರೋ ಹತ್ರ.
ಫ್ರೆಂಚ್ ಫ್ರೈಸ್.
ಯಾಕೊತ್ತಾ, ನಿಮ್ದು ಆಗೋ ತನಕ ನಾವು ತಿನ್ಕೊಂತ ಕುತ್ಕೋತೀವಿ.
ಹಾಂ, ನಾವು ರೌಂಡ್ ಹಾಕೊಂಬರೋಣ ಬಾಪ.
ವೆಜ್ ಇರೋ.
ಆ್ಯಂಡ್ ಇಲ್ಲಿ ಎಲ್ಲ ಥರದ ಶಾಪಿಂಗ್ಸು ಕೂಡ ಇತ್ತು. ನೀವು ಮೊಬೈಲ್ ಪೌಚ್ ತೊಗೊಳ್ಳೋದಾದರೂ ಅಷ್ಟೇ, ಡ್ರೆಸ್ಸಸ್ ತೊಗೊಳ್ಳೋದಾದ್ರೂ ಅಷ್ಟೇ, ಎಲ್ಲನೂ ಈ ಒಂದು ರನ್ವೇ ಫುಡ್ ಸ್ಟ್ರೀಟಲ್ಲಿ ಸಿಗ್ತಾಯಿತ್ತು. ನೀವು ನೋಡ್ಬೋದು ಫ್ಲೈಟ್ ಥರನೇ ಇದೆ ಕಂಪ್ಲೀಟಾಗಿ. ಅಲ್ಲೆಲ್ಲ two hundred baht, three hundred baht ಅಂತೆಲ್ಲ ಹಾಕಿದ್ದಾರೆ. ಆ್ಯಂಡ್ ಅವರ ಕಲ್ಚರ್ಗೆ ಅನುಗುಣವಾಗಿ ಇಲ್ಲಿ ಡ್ರೆಸ್ಸಸ್ ನಮಗೆ ಸಿಗತ್ತೆ ಅಂತಲೇ ಹೇಳ್ಬೋದು. ಸೊ ಸ್ಲಿಪ್ಪರ್ ಆಗಿರ್ಬೋದು, ಮೇಕಪ್ ಐಟಮ್ಸ್ ಆಗಿರ್ಬೋದು. ನಿಮಗೆ ಗೊತ್ತಾ, ಅಲ್ಲಿ ಮೇಕಪ್ ಐಟಮ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಯಾಕಂದರೆ ನನ್ನ ಬ್ಯಾಗ್ ಕಳೆದೋಗಿತ್ತು, ನೀವು ಹಿಂದಿನ ಒಂದು ವೀಡಿಯೋ ನೋಡಿರ್ತೀರ. ಸೊ ನನ್ನ ಹತ್ರ ಯಾವ ಐಟಮ್ಸು ಇರಲಿಲ್ಲ. ನಾನು ಅಲ್ಲೇ ಸ್ವಲ್ಪ ಮೇಕಪ್ ಐಟಮ್ಸ್ನ ತೊಗೊಂಡೆ, ಅದನ್ನ ಈಗಲೂ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಇದೆ ಪ್ರಾಡಕ್ಟು, ಏನೂ ಫೇಸ್ಗಳಿಗೆಲ್ಲ ಡ್ಯಾಮೇಜ್ ಆಗಲ್ಲ ಆ ಥರದ್ದೆಲ್ಲ. ಸೊ ನೋಡಿ ಎಲ್ಲ ಕಡೆನೂ ಮಸಾಜು, ಫುಡ್ಸು ಅದೇ ಇದೆ. ಇಲ್ಲಿ ನೋಡ್ಬೋದು, ಇದೆಲ್ಲ ನಾವು ತಿಂದೇ ಇರುವಂಥ ಐಟಮ್ಸೇ. ಆ್ಯಂಡ್ ನಮ್ಗೆ ಇಷ್ಟ ಆಗಿರೋದಿದೆ ಬನಾನಾ, ಮ್ಯಾಂಗೋ, ಏನೇನಂತಾರೆ ಜೋಳ ಆಗಿರ್ಬೋದು, ಮೊಟ್ಟೆ ಆಗಿರ್ಬೋದು, ಪೀನಟ್ ಆಗಿರ್ಬೋದು, ಇದೆಲ್ಲ ಸಿಗ್ತಾ ಇದೆ. ಆ್ಯಂಡ್ ಎಳನೀರು ಸಿಗ್ತಾ ಇತ್ತು. ಬಟ್ ನಂಗೆ ಎಳನೀರು ನಮ್ಮ ಟೇಸ್ಟಿಗೂ ಅವ್ರ ಟೇಸ್ಟಿಗೂ ತುಂಬ ಡಿಫ್ರೆನ್ಸ್. ಅದನ್ನ ಒಂದು ಇದ್ರಲ್ಲಿ ಹಾಕಿಟ್ಬಿಟ್ಟಿರ್ತಾರೆ ನೀರಲ್ಲಿ, ಅದೇನೋ ಒಂಥರ ಬೇರೆಯೇ ಬ್ಯಾಡ್ ಸ್ಮೆಲ್ ಥರ ನನಗೆ ಫೀಲ್ ಆಗ್ತಾಯಿತ್ತು. ಆ್ಯಂಡ್ ಇಲ್ಲಿ ನೋಡ್ಬೋದು ಕಂಪ್ಲೀಟಾಗಿ ಸೀ ಫುಡ್ಸ್ ಇದೆ. ಸುತ್ತಾ ಇದೆ ಏನೋ. ಇಲ್ಲಿ ಇವರು ಮೈಸೂರಿನವರು ಆ್ಯಕ್ಚುಲಿ ಸಿಕ್ಕಿದ್ದು. ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಅಲ್ಲಿ ಬ್ಯಾಕ್ಗ್ರೌಂಡು ಬೇರೆ ಏನೋ ಮ್ಯೂಸಿಕ್ ಬರ್ತಾ ಇದೆ, ಕಾಪಿರೈಟ್ಸ್ ಬರ್ಬೋದು ಅನ್ನೋ ಇದಕ್ಕೆ ನಾನೇ ಬ್ಯಾಕ್ಗ್ರೌಂಡ್ ವಾಯ್ಸ್ನ ಕೊಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಚಿಕ್ಕ ಚಿಕ್ಕ ಮಕ್ಳುಗಳಿಗೆ ಆಟ ಆಡೋಕ್ಕೆ ಒಂದಷ್ಟು ಚಾಕ್ಲೇಟ್ಸು, ಕಿಡ್ಸ್ ಐಟಮ್ಸು, ಬ್ಯಾಗ್ಸು ಎಲ್ಲನೂ ಇತ್ತು. ಸೊ ಒಂದು ರೌಂಡ್ ಹಾಕೊಂಬರೋಷ್ಟೊತ್ತಿಗೆ ನಿಜವಾಗ್ಲೂ ಟಯರ್ಡ್ ಆಗೋಗುತ್ತೆ. ಸೊ ತಿನ್ನೋರಾದರೆ ಇಲ್ಲಿ ಓಕೆ, ನಾನು ಫುಡ್ಡಿ, ನಾನು ತುಂಬ ತಿಂತೀನಿ ಅಂತ ಬರೋರು, ಅಂದರೆ ಬೇರೆ ಬೇರೆ ಫುಡ್ನ ಟೇಸ್ಟ್ ಮಾಡ್ತೀನಿ ಅನ್ನೋರ್ಗೂ ಮೇಘ ಶಿವ್ ಕೂಡ ಟೇಸ್ಟ್ ಮಾಡಿದರೆ ಆ ವಿಡಿಯೋನ ನಾನು ಹಾಕ್ತೀನಿ, ಮಿಸ್ ಮಾಡದೆ ಆ ವಿಡಿಯೋನ ನೀವು ನೋಡಲೇಬೇಕು.
ಸೊ ಇಲ್ಲಿ ನೋಡಿ ನೀವು, ಫ್ರೂಟ್ಸ್ ಜ್ಯೂಸ್ ಇದೆ ಅಲ್ಲಿ ಕಂಪ್ಲೀಟಾಗಿ. ಇಲ್ಲಿ ಬಾತ್ಕೋಳಿ ಇದೆ, ಫುಲ್ಲು ಗ್ರಿಲ್ ಮಾಡಿ ಇಟ್ಬಿಟ್ಟಿದ್ದಾರೆ. ಕಾಲು ಕೈ ಏನು ಬೇಕಾದ್ರೂ ತಗೊಂಡು ತಿನ್ಬೋದು ಆ ಥರ. ಒಂದಂದರೆ ನಾನಂತೂ ಅಲ್ಲಿ ನಿಜವಾಗ್ಲೂ ನಾನ್ ವೆಜ್ ಏನೂ ಟೇಸ್ಟೇ ಮಾಡೋಕ್ಕೆ ಹೋಗಲಿಲ್ಲ. ನಂಗೆ ಮೊದಲೇ ಗೊತ್ತಾಗಲ್ಲ ಏನು ಎತ್ತ ಅಂತ. ಸೊ ಹಾಗಾಗಿ ಫುಲ್ಲು ಹಣ್ಣು ಹಂಪಲು ಏನು ಸಿಗತ್ತೆ ಸ್ವಲ್ಪ ನಮ್ಮ ನಮ್ಮ ಫುಡ್ಡು ತಿನ್ನೋ ಥರದ್ದು, ಹೊಟ್ಟೆಗೆ ಹಿಡ್ಸೋ ಥರದ್ದು, ಆ ಥರದ್ದು ಮಾತ್ರ ನಾನು ತಿಂದಿದ್ದೀನಿ. ಆ್ಯಂಡ್ ಇಲ್ಲೆಲ್ಲ ಬರೀ ಫುಡ್ ಸ್ಟ್ರೀಟ್ಗಳೇ ಇತ್ತು. ಹಾವು ಗೀವು ಚೇಳು ಏನೇನೆಲ್ಲ ಇತ್ತು ಗೊತ್ತಾ. ನಿಜ ಒಂಥರ ಭಯ ಆಗ್ಬಿಡ್ತಪ್ಪ, ಏನೇನು ತಿಂತಾರಪ್ಪ ಇವರು ಅಂತ. ಪಲ್ಲಿ ಗಿಲ್ಲಿ ಎಲ್ಲನೂ ಹುರ್ದು ಹುರ್ದು ಇಟ್ಬಿಟ್ಟಿದ್ರು. ಆ್ಯಂಡ್ ಇಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಆಯಿತಾ, ಏನಾದರೂ ತೊಗೊಂಡ್ರೆ ವೀಡಿಯೋ ಮಾಡಿ ಅಂತ ಹೇಳ್ತಾರೆ. ಸುಮ್ಮನೆ ನಾವು ವೀಡಿಯೋ ಮಾಡ್ತೀವಿ ಅಂದರೆ ಅವರು ಅಲೋ ಮಾಡೋದೇ ಇಲ್ಲ, ನೋಡ್ತಾನೇ ಇರ್ತಾರೆ. ಅವ್ರ ಭಾಷೆಯಲ್ಲೇ ಬೈತಾನೆ ಇರ್ತೇವೆ, ನಾವು ಹೋಗಿ ನಮ್ಮ ಭಾಷೆಯಲ್ಲೇ ಬೈಕೊಂಡು ಬರ್ತೀವಿ, ನಾವಂತೂ ಸುಮ್ಮನೆ ಏನು ಬಂದಿಲ್ಲ. ಆ್ಯಂಡ್ ಇಲ್ಲಿ ನೋಡಿ, ಇದಂತೂ ಭಯಂಕರ ಆಯಿತಾ. ಚೇಳು, ಜಿರಳೆ, ಇರುವೆ ಏನೇನು ನಾವು ನೋಡಿ ಓಡ್ತೀವಲ್ಲ ಅದನ್ನೆಲ್ಲ ಹುರ್ದು ಹುರ್ದು ಇಟ್ಬಿಟ್ಟಿದ್ದಾರೆ. ಇದಕ್ಕೆ ಹಾಕಿದ್ದಾರೆ ನೋಡಿ ಅಲ್ಲಿ ಒನ್ ಫಿಫ್ಟಿ ಬಾಟ್ ಫಾರ್ ಒನ್ಗೆ, ಅಂದರೆ ಒಂದೇ ಒಂದು ಚೇಳಿಗೆ ನೂರ ಐವತ್ತು ರೂಪಾಯಿ, ಅಂದರೆ ನಮ್ಮ ಹತ್ತತ್ರ ಒಂದು ಮುನ್ನೂರು ರೂಪಾಯಿ ನೀವು ಕೊಡಬೇಕು. ಇಲ್ಲಿ ನೋಡಿ, ಏನೇನೋ ಸಣ್ಣ ಸಣ್ಣ ಹುಳ ಇರುತ್ತಲ್ಲ, ಕೆಳಗೆ ಓಡಾಡ್ತಾ ಇರುತ್ತೆ ಈ ಮಳೆಗಾಲದಲ್ಲೆಲ್ಲ, ಅದನ್ನೆಲ್ಲ ಫುಲ್ಲು ಫ್ರೈ ಮಾಡಿ ಇಟ್ಟಿದ್ದಾರೆ. ಯಪ್ಪಾ ನೋಡಿ, ನನಗಂತೂ ಒಂಥರ ಆಗೋಯ್ತು. ಇದೇನೋ ನಂಗಂತೂ ಗೊತ್ತಿಲ್ಲ, ಫುಲ್ ಮಾಡಿಬಿಟ್ಟು ರೆಡಿ ಮಾಡಿ ಇಟ್ಟಿದ್ದಾರೆ. ಅದೇ ಒಂದೊಂದು ಪೀಸ್ ಪೀಸಿಗೂ ಒಂದೊಂದು ರೇಟು ಫಿಕ್ಸ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಕೋಕೋ ಕೋಲಾ ಅದನ್ನು ಐಸ್ ಥರ ಮಾಡಿಬಿಟ್ಟು ಕೊಡ್ತಾರೆ, ಅದು ತುಂಬ ಟೇಸ್ಟಾಗಿರುತ್ತೆ ಅಂತ ಹೇಳಿದರು. ಒಂದು ತೊಗೊಂಡು ನಾವು ನಾಲ್ಕು ಜನ ಅದರಲ್ಲಿ ಟೇಸ್ಟ್ ಮಾಡಿದ್ವಿ, ಬಟ್ ಬೇರೆ ಕಡೆ ಅಲ್ಲಲ್ಲ. ಆ್ಯಂಡ್ ಇಲ್ಲಿ ಫ್ರೂಟ್ ಬೌಲ್ ಥರ ಎಲ್ಲ ಮಾಡಿದ್ದಾರೆ. ಅವ್ರ ಭಾಷೆ ನಿಮಗೆ ಅರ್ಥ ಆದರೆ ನೀವೇ ಓದ್ಕೊಳ್ಳಿ. ಸೀ ಫುಡ್ಸು ಏನೇನೋ ಹಾಕಿದ್ದಾರೆ, ಸಮಥಿಂಗ್ ಸಮಥಿಂಗ್ ಅಂತ. ಅಲ್ಲಿ ಏನೇನು ಕೊಡ್ತಾಯಿದ್ರು, ಹಂದಿ ಆಗಿರ್ಬೋದು, ಹಸು ಮಾಂಸ ಎಲ್ಲ ಕೊಡ್ತಾರೆ ಗೊತ್ತಾ ಅಲ್ಲಿ. ಅವ್ರ ಭಯನೇ ಇಲ್ಲ ಅದಕ್ಕೆಲ್ಲನೂ, ಆರಾಮಾಗಿ ಹೇಳ್ತಾರೆ ಇದು ಸಿಗತ್ತೆ, ಮೀಟ್ ಸಿಗತ್ತೆ, ಅದು ಸಿಗತ್ತೆ, ಇದು ಸಿಗತ್ತೆ ಅಂತ. ಬಟ್ ಕೇಳಿದಾಗ ನಮಗೊಂಥರ ಆಗುತ್ತೆ. ಆ್ಯಂಡ್ ಇಲ್ಲೇನೋ ಬೇಯಿಸ್ತಾ ಇದ್ದಾರೆ, ಇದೇನು ಅಂತ ನಂಗಂತೂ ಗೊತ್ತಿಲ್ಲ. ಮೋಸ್ಟ್ಲಿ ಮೊಸಳೆನಾ, ಮೊಸಳೆ ಆದರೆ ಇಟ್ಟಿರ್ತಿದ್ರು ಅವಾಗ ಅವಾಗನೇ ನೆನ್ಪಿಟ್ಕೊಳ್ಬೇಕಾಗಿತ್ತು. ಸ್ವಲ್ಪ ಲೇಟ್ ಆಯ್ತಲ್ಲ, ನಮಗೂ ಗೊತ್ತಾಗಲಿಲ್ಲ. ಅಂದರೆ ತಿನ್ನೋರಿಗೆ ನಾವೆಲ್ಲ ಥರ ಟೇಸ್ಟ್ ಮಾಡಬೇಕು. ಬೇರೆ ದೇಶಕ್ಕೆ ಹೋಗಿದ್ದೀವಿ, ಆ ದೇಶದ ಫುಡ್ ಹೆಂಗಿದೆ ಏನು ಎತ್ತ ಅಂತ ನೋಡಬೇಕು ಅಂತ ಅಂದ್ಕೊಂಡು ಬರೋರಿಗೆ ಒಳ್ಳೆ ಪ್ಲೇಸ್ ಈ ಥರದ್ದೆಲ್ಲ. ನೈಟು ಫುಡ್ ಸ್ಟ್ರೀಟ್ ಆಗಿರ್ಬೋದು ಇದೆಲ್ಲ. ನೋಡಿ ಫ್ಲೈಟ್ ಎಲ್ಲ ಕಾಣಿಸ್ತಿದೆ. ಇವ್ರು ನೋಡಿ ಏನೋ ತಿಂತವ್ರು ಸುಮ್ಮನೆ ಹಾಕೊಂಡು ಸಾಸ್ ಗೀಸ್ನೆಲ್ಲ ಹಾಕ್ಕೊಂಡು ತಿಂತಾ ಇದ್ದಾರೆ. ನಾನು ಹೋಗ್ತಾ ಇದ್ದೀವಿ ನಾವು ಕೂಡ ನೋಡ್ಕೊಂಡು ಒಂದು ರೌಂಡು. ನಾವು ಇದುವರೆಗೂ ಅಲ್ಲಿ ಏನೂ ತಿಂದಿಲ್ಲ, ಫ್ರೆಂಚ್ ಫ್ರೈಸ್ ಒಂದು ತೊಗೊಂಡಿದ್ವಿ ಅಷ್ಟೇ ನಾವು. ಇಲ್ಲಿ ನೋಡಿ ವೆಜಿಟೇಬಲ್ಸು ಇದೆ, ಅದು ಏನೇನೋ ಮಟನು ಚಿಕನು ಎಲ್ಲ ಕಟ್ ಕಟ್ ಮಾಡಿಬಿಟ್ಬಿಟ್ಟಿದ್ದಾರೆ. ಇಲ್ಲಿ ಕೂಲ್ ಡ್ರಿಂಕ್ಸ್ ಇದೆ. ನಾವಾಗಲೇ ನಾನು ಹೇಳ್ತಾ ಇದ್ದೆ ಕೂಲ್ ಡ್ರಿಂಕ್ಸಲ್ಲೆಲ್ಲ ಐಸ್ ಹಾಕ್ಕೊಡ್ತಾರೆ ಚೆನ್ನಾಗಿರುತ್ತೆ ಅಂತ. ಅದನ್ನು ನಾವು ನೋಡ್ತಿದ್ದೀವಿ. ಇಲ್ಲೇನೋ ಇದಪ್ಪ, ಇದು ಏನೋ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಗೊತ್ತಿದ್ರೆ ನೀವು ಕಮೆಂಟ್ ಮಾಡಿ ನಮಗೆ. ನೀವು ಯಾರಾದ್ರು ಥೈಲ್ಯಾಂಡ್ಗೆ ಹೋಗಿದ್ದು, ಪಟಾಯಾಗೆ ಹೋಗಿದ್ದು ಇದ್ದರೆ ಅಲ್ಲೇ ಹಾಕಿದ್ದಾರೆ ಬಿಗ್ ಓಯಿಸ್ಟರ್ ಅಂತ ಏನೋ ಹಾಕಿದ್ದಾರೆ. ನಿಮಗೆ ಆ ಫುಡ್ ಹೆಸರು ಗೊತ್ತಿದ್ದರೆ, ಯಾರಾದರೂ ತಿಂದವರಿದ್ದರೆ ಅದನ್ನ ಕಮೆಂಟ್ ಮಾಡಿ, ಏನು ಫುಡ್ಡು ಏನು ಎತ್ತ ಅಂತ. ಸೊ ಅವರೆಲ್ಲ ಬೈತಾರೆ, ವಿಡಿಯೋ ಮಾಡಬೇಡಿ ಅಂತ ಹೇಳ್ತಾರೆ ಅಂತ ಹೇಳಿ ನಾವು ಹೋಗ್ತಿದ್ವಿ. ಇದೇ ನೋಡಿ ರನ್ವೇ, ಫುಲ್ಲು ಫ್ಲೈಟ್ ನಿಮಗೆ ಕಾಣಿಸುತ್ತೆ. ನಾವು ನಾರ್ಮಲಾಗಿ ಹೆಂಗೆ ಓಡಾಡ್ತೀವಲ್ಲ, ಈ ಬಿಗ್ ಬಿಗ್ ಫ್ಲೈಟ್ಸ್ ಎಲ್ಲ ಇರುತ್ತಲ್ಲ, ತ್ರೀ ಹಂಡ್ರೆಡ್ ಸೀಟ್ಸ್ ಎಲ್ಲ, ಅಷ್ಟು ದೊಡ್ಡದದು. ಸೊ ಇಲ್ಲೆಲ್ಲ ಕೆಳಗಡೆ ಕೂತ್ಕೊಂಡು ಊಟ ತಿಂಡಿ ಸ್ನ್ಯಾಕ್ಸ್ ಅದನ್ನೆಲ್ಲ ತಗೊಳ್ತಾ ಇರ್ತಾರೆ. ಆ್ಯಂಡ್ ನಾವು ಇದನ್ನೆಲ್ಲ ನೋಡ್ಕೊಂಡು ಹೋದ್ವಿ. ಇಲ್ಲಿ ಮೇಘ ಮೊಬೈಲ್ ಪೌಚ್ನ ನೋಡೋಣ ಅಂತ ಬಂದಿದ್ದಾರೆ. ಸೊ ಹರಿಯಲ್ಲಿ ಕಾಸ್ಟ್ಲಿ, ಇಲ್ಲಿ ಬೇಡ ಬನ್ನಿ ಬೆಂಗಳೂರಲ್ಲಿ ತಗೊಳ್ಳಿ ಅಂತ. ಸೊ ಒಂದ್ಸಲ ನೋಡೋಕೆ ಏನೂ ಆಗಲ್ಲ ಅಂತ ಹೇಳಿ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳಿ ಮೇಘ ಕೂಡ ಹೋಗಿದ್ದಾರೆ. ಬಟ್ ಅಲ್ಲಿ ತಗೊಳ್ಳಿಲ್ಲ ಅಂತ ಅನಿಸುತ್ತೆ, ಅಥವಾ ಒಂದು ತಗೊಂಡ್ರು ಅನಿಸುತ್ತೆ, ನನಗೂ ನೆನಪಿಲ್ಲ ಕರೆಕ್ಟಾಗಿ. ಒಟ್ಟು ಹೋಗಿ ಸರ್ಚ್ ಮಾಡ್ತಾಯಿದ್ರು, ಅವ್ರಿಗೆ ಬೇಕಾಗಿದ್ದು ಯಾವುದಾದ್ರೂ ಸಿಕ್ಕರೆ ತಗೊಳ್ಳೋಣ ಅಂತ ಹೇಳಿ. ಎಲ್ಲದಕ್ಕೂ ಅಷ್ಟೇ ಇನ್ನೂರು ಥಾಯ್ ಬಾತು, ಮುನ್ನೂರು ಥಾಯ್ ಬಾತು ಆ ಥರದ್ದು ಇತ್ತು ಇಲ್ಲಿ. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು ಮೊಸುಳೆ, ಫೈನಲಿ ಮೊಸುಳೆ ಹತ್ರ ಬಂದಿದ್ದೀವಿ. ನೀವು ಕೊನೆ ತನಕ ನೋಡಿ ಇದನ್ನ ಮೇಘ ಶಿವು ಟೇಸ್ಟ್ ಮಾಡಿದ್ದಾರೆ, ನಾನೇನು ಟೇಸ್ಟ್ ಮಾಡಿಲ್ಲ. ನೋಡಿ ಹಲ್ಲು ಎಲ್ಲ ಹೆಂಗೆ ಕಾಣಿಸ್ತಿದೆ. ಆ ಮೊಸುಳೆಗೆ ಒಂದು ಫುಲ್ ಡೆಕೋರೇಟ್ ಮಾಡಿಬಿಟ್ಟಿದ್ದಾರೆ, ಟೊಪ್ಪಿ ಹಾಕಿದ್ದಾರೆ, ಸಾಕ್ಸ್ ಹಾಕಿದ್ದಾರೆ, ಗ್ಲಾಸ್ ಹಾಕಿದ್ದಾರೆ. ಇದು ಅಲ್ಲೆಲ್ಲ ನೋಡಿ ಹೆಂಗಿದೆ ಅಂತ. ನಿಜವಾದಕ್ಕೆ ಹೋಗಿ ಕೈ ಇಟ್ಬಿಟ್ರೆ ಕಚ್ಚಕ್ಕಂತ ಕಚ್ಕೊಂಡು ನಮ್ಮನ್ನೇ ತಿಂದ್ಬಿಡುತ್ತೆ ಅಂತ ಅನಿಸುತ್ತೆ. ಸೊ ಫುಲ್ ರೋಸ್ಟ್ ಮಾಡಿ ಈ ಕುರಿ ಮಾಂಸ ಎಲ್ಲ ಲಾಸ್ಟಲ್ಲಿ ಉಳಿದ್ರೆ ಹಿಂಗೆ ಸುಡ್ತಾರಲ್ಲ, ಆ ಥರ ಸುಟ್ಬಿಟ್ಟು ಇಟ್ಟಿದ್ದಾರೆ. ಮೋಸ್ಟ್ಲಿ ಅದನ್ನು ತಿಂತಾರೆ ಅನಿಸುತ್ತೆ. ಇದೆಲ್ಲ ಈ ಥರ ಕಡ್ಡಿಗೆ ಸಿಕ್ಸ್ಬಿಟ್ಟು ಕೊಡ್ತಾರೆ ತಿನ್ನೋರಿಗೆ.
ಕೊಟ್ಟು ಕೊಟ್ರು. ಎಕ್ಸ್ಪ್ರೆಷನ್.
ನಾನ್ ಸ್ವಲ್ಪ ತುದಿಲಿರೋದನ್ನ ತಿನ್ಬಿಡ್ತೀನಿ ನಾನು ಅಷ್ಟೇ.
ತರ್ಟಿ ಫೈವ್.
Thirty five baht.
Thirty five baht, thirty five Thai baht ಅಂತೆ. ಅರೆ ಹಿಂಗಿದೆ ಬಾ, ಈ ಕಡೆ ಬಾ.
Same chicken ಇದ್ದಂಗಿದೆ.
Thank you. ನೋಡಿ ಫ್ರೆಂಡ್ ತಿಂತವ್ರೆ. ಶಿವರ ಹೆಂಗೈತೆ?
Same chicken.
Crocodile ತಿನ್ನಿ ಮತ್ತೆ ಇನ್ನೊಂದು ತೊಳಿ.
ಅಷ್ಟೇ, ಅದು ಕ್ರೊಕೊಡೈಲ್ ಅಂತ ಗೊತ್ತಾಗ್ಬಿಟ್ರೆ ಅದು ಚೆನ್ನಾಗಿದೆ, ಟೇಸ್ಟ್ ಸೂಪರ್ ಆಗಿದೆ.
ನೋಡಿ ಮೊಸುಳೆ ತಿಂದ್ರು ಇಬ್ರು. ಮೊಸುಳೆ ಮೊಸುಳೆ ನೋಡಿ ಅಲ್ಲಿ ತಿಂತಾರೆ. ಅಯ್ಯಯ್ಯೋ ಚೆನ್ನಾಗಿಲ್ವಾ?
ನಿಜವಾಗ್ಲೂ ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಸುಮ್ ತಗೊಳ್ಳಿ ಮತ್ತೆ.
ನೋಡಿದ್ರಲ್ಲ, ಮೇಘ ಶಿವು ಮೊಸಳೆನ ಟೇಸ್ಟ್ ಮಾಡಿದ್ರು. ಚಿಕನ್ ಥರನೇ ಇದೆ, ತಿನ್ಬೋದು ಅಂತ ಹೇಳಿದರು. ಇಲ್ಲಿ ನೋಡ್ಬೋದು ನೀವು, ಇದು ಕಾಫಿ ಅಂತ ಅನ್ಸುತ್ತೆ. ಕೊಕೊನಟ್ ಮಿಲ್ಕ್ ಶೇಕ್ ಅಂತ ಹಾಕಿದ್ದಾರೆ ಅಲ್ಲಿ. ಇಲ್ಲಿ ಕೊಕೊನಟ್ ಸಿಗತ್ತೆ, ನಿಮ್ಗೆ ಎಳ್ನೀರು ಕುಡಿಬೇಕು ಅಂದರೆ ಆರಾಮಾಗಿ ಕುಡಿಬೋದು. ಸೊ ಅಲ್ಲಿ ನೀವು ನೋಡ್ಬೋದು, ಅದು ಕೊಬ್ಬರಿ ಎಲ್ಲನೂ ತೆಗ್ದ್ಬಿಟ್ಟು ಅದನ್ನೂ ಇಟ್ಬಿಟ್ಟಿದ್ದಾರೆ. ಐಸ್ ಕ್ಯೂಬ್ ಹಾಕಿ ಅದು ಏನೇನೋ ಮಾಡ್ತಾರಪ್ಪ. ಚೆನ್ನಾಗಿರೋ ಟೇಸ್ಟ್ನ ಚೆನ್ನಾಗಿರೋಕ್ಕೆ ಬಿಡಲ್ಲ, ಆ ಥರ ಮಾಡ್ತಾರೆ. ಇಲ್ಲಿ ನೀವು ನೋಡ್ಬೋದು, ಎಲ್ಲದಕ್ಕೂ ಐಸ್ ಕಂಡು ಹಾಕಿಟ್ಟಿದ್ದಾರೆ. ದಾಳಿಂಬೆ, ಇದೆಲ್ಲ ಮ್ಯಾಂಗೋ ಜ್ಯೂಸು. ನಾವು ಗ್ಲಾಸಲ್ಲಿ ತೊಗೊಂಡು ಹೋಗ್ತೀವಿ ಅಂದರೆ ಕೊಡ್ತಾರೆ, ಅಲ್ಲೇ ಕುಡಿತೀವಿ ಅಂದ್ರೂ ಕೊಡ್ತಾರೆ. ಇಲ್ಲಿ ಸೀ ಫುಡ್ಸು ನೆಕ್ಸ್ಟು ಏನೋ ಫ್ರೈ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ಆ ಫ್ಲೈಟ್ ಕೆಳಗಡೆ ಕೂತ್ಕೊಂಡು ಮಾತಾಡ್ತಾ, ಹರಟೆ ಹೊಡಿತಾ, ತಿಂತಾ ಫ್ಯಾಮ್ಲಿ ಜೊತೆಗೆ ಎಂಜಾಯ್ ಮಾಡ್ತಾ ಇದ್ದಾರೆ ನೈಟ್ನ. ನೈಟ್ ವ್ಯೂ, ನೈಟ್ ವ್ಯೂವೇ ಆ್ಯಕ್ಚುಲಿ ಚೆನ್ನಾಗಿದೆ ಥೈಲ್ಯಾಂಡಲ್ಲೇ ಅಂತ ಹೇಳ್ಬೋದು. ಎಲ್ಲ ಜಿಗಿ ಜಿಗಿ ಅಂತ ಓಡಾಡ್ತಾ ಇರ್ತಾರೆ. ಬಟ್ ನಾವು ಸ್ವಲ್ಪ ಟಯರ್ಡ್ ಆಗಿ ಟಯರ್ಡ್ ಆಗಿ ಮಲ್ಕೋತಾ ಇದ್ವಿ. ಯಾಕಂದರೆ ನಾವು ಎಕ್ಸ್ಪ್ಲೋರ್ ಮಾಡ್ತಾ ಇದ್ವಿ ಬೆಳಗ್ಗೆಯಿಂದ ಸಂಜೆವರೆಗೂ. ಸೊ ಸಖತ್ ನಿದ್ದೆ ಬರ್ತಾಯಿತ್ತು. ಹೋದ ತಕ್ಷಣ ಮಲಗಿಬಿಡ್ಬೇಕಂತ ಅನಿಸ್ತಾ ಇತ್ತು. ಸೊ ಆದರೂ ಪ್ಲೇಸ್ಗಳನ್ನ ನಾವು ಕವರ್ ಮಾಡಿದ್ದೀವಿ. ಹೋಗೋದೇ ಅಪರೂಪ, ಎಲ್ಲ ಪ್ಲೇಸ್ನು ನೋಡಬೇಕು ಅಂತ ಅಂದ್ಕೊಂಡು ಹೋಗಿದ್ದೀವಿ, ನೋಡಿದ್ದೀವಿ, ಎಂಜಾಯ್ ಮಾಡಿದ್ದೀವಿ. ನಿಮಗೂ ಅದನ್ನು ತೋರಿಸ್ತಾ ಇದ್ದೀವಿ, ನಿಮಗೂ ಇಷ್ಟ ಆಗಿರತ್ತೆ ಅಂತ ಅನ್ಕೋತೀವಿ.
ಸೊ ಇಲ್ಲಿ ನೀವು ನೋಡ್ಬೋದು ಎಷ್ಟು ದೊಡ್ಡ ಫ್ಲೈಟ್ ಇದೆ ಅಂತ. ಇದೇನು ಕೆಟ್ಟೋಗಿತ್ತು ಅಥವಾ ಏನು ಎತ್ತ ಅಂತ ಗೊತ್ತಿಲ್ಲ, ಅದನ್ನ ನಿಲ್ಲಿಸಿದ್ರು. ಸೊ ಆ ಪ್ಲೇಸ್ನ ರನ್ವೇ ಫುಡ್ ಸ್ಟ್ರೀಟ್ ಅಂತಲೇ ಇಟ್ಟಿದ್ದಾರೆ. ಇದೊಂದು ಫೇಮಸ್ ಫುಡ್ ಸ್ಟ್ರೀಟ್ ಪಟಾಯದಲ್ಲಿ ಅಂತಲೇ ಹೇಳ್ಬೋದು. ಸೊ ಹೋಗಿದ್ದು ಖುಷಿ ಆಯಿತು, ಎಕ್ಸ್ಪ್ಲೋರ್ ಮಾಡಿದ್ದು ಕೂಡ ಖುಷಿ ಆಯಿತು.
ಎಸ್, ನೋಡಿದ್ರಲ್ಲ ನಮ್ಮ ರನ್ವೇ ಸ್ಟ್ರೀಟ್ ಫುಡ್ ಯಾವ ಥರ ಇತ್ತು, ಏನು ಎತ್ತ ಅಂತ ಹೇಳಿ. ಸೊ ತುಂಬ ಜನ ಬಂದಿದ್ದರು. ಅಲ್ಲಂತೂ ನಾವೇನೂ ತಿನ್ನಲಿಲ್ಲ. ಸೊ ಸೀದಾ ನಾನು ಹೇಳ್ದಂಗೆ ಒಂದು ಹೋಟೆಲಿಗೆ ಹೋಗ್ಬಿಟ್ಟು ಅಲ್ಲಿ ರೋಟಿ, ಜೀರಾ ರೈಸ್ ಏನೋ ಸಿಕ್ತು, ಸ್ವಲ್ಪ ತಿಂದ್ಬಿಟ್ಟು ಹೊಟ್ಟೆ ತುಂಬಿಸ್ಕೊಂಡ್ವಿ. ಸೊ ಇವತ್ತಿನ ವೀಡಿಯೋ ಇದು. ಸೊ ಊಟ ತಿಂದು ಹೋಗಿ ರೆಸ್ಟ್ ಮಾಡಿ ನಾಳೆ ಬೇರೆ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗಿದ್ವಿ. ನೆಕ್ಸ್ಟ್ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟು ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ವಾಚ್ ಮಾಡಿದ್ದಕ್ಕಾಗಿ thank you, love you all.